ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇತ್ತೀಚೆಗೆ ಕೆಲವು ಉತ್ಪನ್ನಗಳಿಗೆ GI Tag ಸಿಕ್ಕಿದೆ ಎಂಬ ಸುದ್ದಿಯನ್ನು ನಾವೆಲ್ಲ ಓದುತ್ತಿರುತ್ತೇವೆ. ಹಾಗಾದರೆ GI Tag ಅಂದರೆ ಏನು? ಇದರಿಂದ ದೇಶದ ಮತ್ತು ಆ ಪ್ರದೇಶದ ಆರ್ಥಿಕತೆಗೆ ಆಗುವ ಲಾಭವೇನು? ಕರ್ನಾಟಕದಲ್ಲಿ ಯಾವೆಲ್ಲ ಉತ್ಪನ್ನಗಳಿಗೆ GI Tag ಸಿಕ್ಕಿದೆ? ಇಲ್ಲಿದೆ ವಿವರ. Geographical Indication Tag ಅಂದರೆ GI Tag ಅನ್ನು ಒಂದು ಉತ್ಪನ್ನದ ಭೌಗೋಳಿಕ ವಿಶೇಷತೆಯನ್ನು ಮಾನ್ಯ ಮಾಡಲು ಬಳಸುತ್ತಾರೆ. ಅಂದರೆ ಆ ಉತ್ಪನ್ನದ ಮೂಲ ಯಾವ ಪ್ರದೇಶದ್ದು ಎಂಬುದನ್ನು GI Tag ತಿಳಿಸುತ್ತದೆ. ಉದಾಹರಣೆಗೆ Mysore Sandal Soap, ಚನ್ನಪಟ್ಟಣದ ಗೊಂಬೆ, ಇಳಕಲ್ ಸೀರೆ, ಮೈಸೂರು ರೇಷ್ಮೆ ಇತ್ಯಾದಿ. ವಿಶ್ವ ವ್ಯಾಪಾರ ಸಂಸ್ಥೆ W T O ಅಂತಾರಾಷ್ಟ್ರೀಯ ಬೌದ್ಧಿಕ ಹಕ್ಕುಗಳನ್ನು ಕಾಪಾಡಲು ಇಂಥದ್ದೊಂದು ವ್ಯವಸ್ಥೆ ರೂಪಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸರಕುಗಳ ನೋಂದಣಿ ಮತ್ತು ರಕ್ಷಣೆಗೆ ಭೌಗೋಳಿಕ ಸೂಚನೆಗಳ ಕಾಯ್ದೆಯನ್ನು ರೂಪಿಸಲಾಗಿದೆ. ಇದು ಭಾರತದಲ್ಲಿ ಎರಡು ಸಾವಿರದ ಮೂರರಿಂದ ಜಾರಿಗೆ ಬಂದಿದೆ. ಕೃಷಿ, ಕರಕುಶಲ, ಆಹಾರ ವಸ್ತು, ಔದ್ಯಮಿಕ ಉತ್ಪನ್ನ ಮತ್ತು ಮದ್ಯದ ಉತ್ಪನ್ನಗಳಿಗೆ GI Tag ಅನ್ನು ನೀಡಲಾಗುತ್ತದೆ. ಒಂದು ಉತ್ಪನ್ನದ ಹಕ್ಕು ಮತ್ತು ಪೇಟೆಂಟ್ ಅನ್ನು ರಕ್ಷಿಸಲು ಸಹ ಈ ಟ್ಯಾಗ್ ಸಹಕಾರಿಯಾಗಿದೆ. ಡಾರ್ಜಿಲಿಂಗ್ ಚಹಾ ಭಾರತದಲ್ಲಿ GI Tag ಪಡೆದ ಮೊದಲ ಉತ್ಪನ್ನವಾಗಿದೆ. ಸದ್ಯಕ್ಕೆ ನಾಲ್ನೂರಕ್ಕೂ ಹೆಚ್ಚು ಉತ್ಪನ್ನಗಳಿಗೆ ಭಾರತದಲ್ಲಿ GI Tag ಕೊಡಲಾಗಿದೆ. ಒಂದು ಪ್ರದೇಶಕ್ಕೆ ವಿಶೇಷವೆನಿಸಿದ ಉತ್ಪನ್ನಕ್ಕೆ ಅದರದ್ದೇ ಆದ ಮಾನದಂಡಗಳಿವೆ. ಆ ಉತ್ಪನ್ನಕ್ಕೆ ಸ್ಥಳದ ಹೆಸರು ಜೋಡಿತವಾಗುತ್ತದೆ. ಉದಾಹರಣೆಗೆ ಕಾಂಜೀವರಂ ರೇಷ್ಮೆ ಸೀರೆ. ಇದೇ ರೀತಿಯ ಸೀರೆಗಳನ್ನು ಬೇರೆ ಪ್ರದೇಶದವರು ತಯಾರು ಮಾಡುತ್ತಿರಬಹುದು, ಆದರೆ ಕಾಂಜೀವರಂ ಹೆಸರಿನಲ್ಲಿ ಮಾರಾಟ ಮಾಡುವಂತಿಲ್ಲ. ಒಂದು ಉತ್ಪನ್ನಕ್ಕೆ GI Tag ಮಾನ್ಯತೆ ಸಿಗುವುದರಿಂದ ಆ ಪ್ರದೇಶದಲ್ಲಿ ಆ ಉತ್ಪನ್ನವನ್ನು ಹೆಚ್ಚು ಹೆಚ್ಚಾಗಿ ಉತ್ಪಾದಿಸಲು ಆರಂಭಿಸುತ್ತಾರೆ. ಹಾಗಾಗಿ ಆ ಪ್ರದೇಶದಲ್ಲಿ ಆರ್ಥಿಕ ಅಭಿವೃದ್ಧಿಯು ಬಲಗೊಳ್ಳುತ್ತದೆ. ಉದಾಹರಣೆಗೆ ಮೂರು ವರ್ಷಗಳ ಹಿಂದೆ GI Tag ಮಾನ್ಯತೆ ಪಡೆದಿದ್ದ ವಿಜಯಪುರದ ನಿಂಬೆ ಸಸಿಗಳಿಗೆ ಹೆಚ್ಚಿನ ಬೇಡಿಕೆ ಬಂದಿದೆ. ವಿಜಯಪುರದ ರೈತರು ಈ ವರ್ಷ ಐದು ಲಕ್ಷ ನಿಂಬೆ ಸಸಿಗಳನ್ನು ಮಾರಾಟ ಮಾಡಿದ್ದಾರೆ ಎಂದು ತೋಟಗಾರಿಕಾ ಇಲಾಖೆ ತಿಳಿಸಿದೆ. ಇದರಿಂದ ಅಲ್ಲಿನ ರೈತರು ಹೆಚ್ಚು ವಹಿವಾಟನ್ನ ಮಾಡುತ್ತಿದ್ದಾರೆ. ಕರ್ನಾಟಕದಲ್ಲಿ ಕೊಡಗಿನ ಕಿತ್ತಳೆ ಹಣ್ಣು, ಮೈಸೂರು ವೀಳ್ಯದೆಲೆ, ನಂಜನಗೂಡಿನ ಬಾಳೆಹಣ್ಣು, ಉಡುಪಿಯ ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಉಡುಪಿಯ ಮಟ್ಟುಗುಳ್ಳ, ಶಿರಸಿಯ ಸುಪಾರಿ, ಬ್ಯಾಡಗಿ ಮೆಣಸು ಸೇರಿದಂತೆ ಒಟ್ಟು ನಲವತ್ತೆಂಟು ಉತ್ಪನ್ನಗಳಿಗೆ GI Tag ಸಿಕ್ಕಿದೆ. ಹೀಗೆ GI Tag ಉತ್ಪನ್ನಗಳ ಮೇಲೆ ಟ್ಯಾಗ್ ಆಗುವುದರಿಂದ ಆ ನಿರ್ದಿಷ್ಟ ಪ್ರದೇಶಗಳ ಬಗ್ಗೆ ಇಡೀ ದೇಶದ ಜನರು ತಿಳಿದುಕೊಳ್ಳುವುದಕ್ಕೂ ಸಾಧ್ಯವಾಗುತ್ತದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.